ಕ್ಯಾಲಿಫೋರ್ನಿಯಾದಲ್ಲಿ ಭಾರತೀಯ ಯುವಕನ ಬಂಧನ. ಲೈಂಗಿಕ ಅಪರಾಧಿಯನ್ನು ಕೊಂದ ವರುಣ್ ಸುರೇಶ್. ಸಾವಿಗೀಡಾದ ಡೇವಿಡ್ ಬ್ರಿಮ್ಮರ್ ಯಾರು?
ವಿಜಯ ಕರ್ನಾಟಕ International ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕದಲ್ಲಿ ಭಾರತೀಯರ ಹತ್ಯೆ ಸಾಮಾನ್ಯವಾಗಿದೆ. ಡಲ್ಲಸ್ನಲ್ಲಿ ಕರ್ನಾಟಕದ ಮೂಲದ ಚಂದ್ರಮೌಳಿ ನಾಗಮಲ್ಲಯ್ಯ ಹತ್ಯೆ, ಲಾಸ್ ಏಂಜಲೀಸ್ನಲ್ಲಿ ಹರಿಯಾಣ ಮೂಲದ ಕಪಿಲ್ ಹತ್ಯೆ, ಕ್ಯಾಲಿಫೋರ್ನಿಯಾದಲ್ಲಿ ತೆಲಂಗಾಣ ಮೂಲದ ಮೊಹಮ್ಮದ್ ನಿಜಾಮುದ್ದೀನ್ ಎನ್ಕೌಂಟರ್, ಹೀಗೆ ಅಮೆರಿಕದಲ್ಲಿ ಭಾರತೀಯರು ಒಂದಲ್ಲ ಒಂದು ಕಾರಣಕ್ಕೆ ಕೊಲೆಗೀಡಾಗುತ್ತಿದ್ದಾರೆ. ಆದರೆ ಈ ಪ್ರಕರಣ ಅದಕ್ಕೆ ಭಿನ್ನ. ಕ್ಯಾಲಿಫೋರ್ನಿಯಾದ ಫ್ರೀಮಾಂಟ್ನಲ್ಲಿ ಭಾರತೀಯ ಯುವಕನೋರ್ವನಿಂದ ಅಮೆರಿಕದ ವ್ಯಕ್ತಿ ಓರ್ವ ಹತ್ಯೆಗೀಡಾಗಿದ್ದಾನೆ. ಹೌದು, ಅಮೆರಿಕದ ಕ್ಯಾಲಿಫೋರ್ನಿಯಾದ ಫ್ರೀಮಾಂಟ್ನಲ್ಲಿ 71 ವರ್ಷದ ಡೇವಿಡ್ ಬ್ರಿಮ್ಮರ್ ಎಂಬಾತನನ್ನ 29 ವರ್ಷದ ಭಾರತೀಯ ಮೂಲದ ವರುಣ್ ಸುರೇಶ್ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದ್ದಾನೆ. ಲೈಂಗಿಕ ಅಪರಾಧಿಯಾಗಿದ್ದ ಡೇವಿಡ್ ಬ್ರಿಮ್ಮರ್ ಮಕ್ಕಳಿಗೆ ಲೈಂಗಿಕ ಕಿರುಕುಳ ನೀಡುತ್ತಿದ್ದೇ ಈ ಕೊಲೆಗೆ ಕಾರಣವಾಗಿದೆ. ಬ್ರಿಮ್ಮರ್ ಕೊಲೆ ಮಾಡಿ ಸ್ಥಳದಲ್ಲೇ ನಿಂತಿದ್ದ ವರುಣ್ ಸುರೇಶ್ನನ್ನ ಬಂಧಿಸಿರುವ ಪೊಲೀಸರು ಆತನಿಂದ ಕೊಲೆಗೆ ಕಾರಣ ತಿಳಿದುಕೊಂಡು ಸ್ವತಃ ಆಶ್ಚರ್ಯಚಕಿತರಾಗಿದ್ದಾರೆ.
ಮನೆಗೆ ಬಂದು ಇರಿದ ವರುಣ್ ಸುರೇಶ್, ಡೇವಿಡ್ ಬ್ರಿಮ್ಮರ್ ಪರಾರಿ ಯತ್ನ ವಿಫಲ.
ಮಕ್ಕಳನ್ನ ಲೈಂಗಿಕ ಶೋಷಣೆಗೆ ಗುರಿಪಡಿಸುತ್ತಿದ್ದ ಡೇವಿಡ್ ಬ್ರಿಮ್ಮರ್ ಇದಕ್ಕಾಗಿ 10 ವರ್ಷಗಳ ಕಠಿಣ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ದ. ಆದರೆ ಜೈಲಿನಿಂದ ಹೊರಬಂದ ಮೇಲೂ ಆತ ತನ್ನ ಪಾಪ ಕೃತ್ಯವನ್ನ ಮುಂದುವರಿಸಿದ್ದ. ಈತನ ಅಪರಾಧ ಚಟುವಟಿಕೆಗಳ ಮಾಹಿತಿಯನ್ನ ಕ್ಯಾಲಿಫೋರ್ನಿಯಾದ ಮೆಗಾನ್ ಕಾನೂನು ಡೇಟಾಬೇಸ್ನಿಂದ ಪಡೆದ ವರುಣ್ ಸುರೇಶ್ ಇಂತಹ ನೀಚ ವ್ಯಕ್ತಿಯ ಕೊಲೆ ಮಾಡುವ ನಿರ್ಧಾರ ಮಾಡಿದ್ದ. ಅದರಂತೆ ಸಾರ್ವಜನಿಕ ಲೆಕ್ಕಪತ್ರಗಾರ ಸಿಬ್ಬಂದಿಯಂತೆ ನಟಿಸಿ ಫ್ರಿಮಾಂಟ್ನಲ್ಲಿರುವ ಡೇವಿಡ್ ಬ್ರಿಮ್ಮರ್ ಮನೆಗೆ ಆಗಮಿಸಿದ ವರುಣ್ ಸುರೇಶ್ ಮಾಹಿತಿ ಕೇಳುವಂತೆ ನಟಿಸಿ ಆತನ ಮೇಲೆ ಚಾಕುವಿನಿಂದ ಹಲ್ಲೆ ಮಾಡಿದ್ದಾನೆ. ಏಕಾಏಕಿ ನಡೆದ ದಾಳಿಯಿಂದ ಭಯಭೀತನಾದ ಡೇವಿಡ್ ಬ್ರಿಮ್ಮರ್ ತಪ್ಪಿಸಿಕೊಳ್ಳಲು ಹೊರಗೆ ಓಡಿದಾಗ ಆತನನ್ನ ಹಿಂಬಾಲಿಸಿಕೊಂಡು ಬಂದ ವರುಣ್ ಸುರೇಶ್ ಬ್ರಿಮ್ಮರ್ನನ್ನ ಕತ್ತು ಸೀಳಿ ಕೊಲೆ ಮಾಡಿದ್ದಾನೆ.
ನಿನ್ನ ಪಾಪ ಕೃತ್ಯಗಳಿಗೆ ಇದೇ ಶಿಕ್ಷೆ. ಬ್ರಿಮ್ಮರ್ ಕೊಲೆ ಮಾಡಿದ ಹೇಗೆ ವರುಣ್ ಸುರೇಶ್?
ಓಡಿ ಹೋಗುತ್ತಿದ್ದ ಡೇವಿಡ್ ಬ್ರಿಮ್ಮರ್ನನ್ನ ಬೆನ್ನಟ್ಟಿದ್ದ ವರುಣ್ ಸುರೇಶ್ ಆತನನ್ನ ನೆಲಕ್ಕೆ ಬೀಳಿಸಿ ಕತ್ತು ಸೀಳಿದ್ದಾನೆ. ಇದಕ್ಕೂ ಮೊದಲು ನೀನು ಜೀವನದಲ್ಲಿ ಮಾಡಿದ ಪಾಪ ಕೃತ್ಯಗಳಿಗೆ ಇದೇ ತಕ್ಕ ಶಿಕ್ಷೆ, ಕೊನೆ ಕ್ಷಣದಲ್ಲಿ ಪಶ್ಚಾತ್ತಾಪ ಪಡು ಎಂದು ಹೇಳಿ ಆತನ ಗಂಟಲನ್ನ ಚಾಕುವಿನಿಂದ ಇರಿದಿದ್ದಾನೆ ವರುಣ್ ಸುರೇಶ್. ಈ ಘಟನೆಯನ್ನ ಕಣ್ಣಾರೆ ಕಂಡ ಸ್ಥಳೀಯರು ಕೂಡಲೇ 911ಗೆ ಕರೆ ಮಾಡಿ ಪೊಲೀಸರಿಗೆ ವಿಷಯ ತಿಳಿಸಿದ್ದಾರೆ. ಕೂಡಲೇ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಕೊಲೆ ನಡೆದ ಸ್ಥಳದಲ್ಲೇ ನಿಂತಿದ್ದ ವರುಣ್ ಸುರೇಶ್ನನ್ನ ವಶಕ್ಕೆ ಪಡೆದಿದ್ದಾರೆ. ಯಾವುದೇ ಪ್ರತಿರೋಧ ತೋರದೆ ಪೊಲೀಸರಿಗೆ ಶರಣಾದ ವರುಣ್ ಸುರೇಶ್, ಅಮೆರಿಕವು ಹೆಣ್ಣು ಮಕ್ಕಳಿಗೆ ಮತ್ತು ಮಕ್ಕಳಿಗೆ ಸುರಕ್ಷಿತ ದೇಶವಾಗಬೇಕು ಎಂಬ ಉದ್ದೇಶದಿಂದ ಈ ಕೊಲೆ ಮಾಡಿದ್ದೇನೆ, ಬ್ರಿಮ್ಮರ್ನನ್ನ ಕೊಲೆ ಮಾಡಿದ್ದಕ್ಕೆ ಯಾವುದೇ ಪಶ್ಚಾತ್ತಾಪವಿಲ್ಲವೆಂದು ಹೇಳಿಕೊಂಡಿದ್ದಾನೆ.
ವರುಣ್ ಮಾನಸಿಕ ಸ್ಥಿತಿ ಹೇಗಿದೆ? ಕೊಲೆ ಮಾಡುವುದನ್ನ ಫನ್ ಎಂದ ಯುವಕ.
ಇನ್ನು ಕೊಲೆ ಆರೋಪಿ ವರುಣ್ ಸುರೇಶ್ನನ್ನ ವಶಕ್ಕೆ ಪಡೆದ ಪೊಲೀಸರು ಆತನನ್ನ ಸ್ಥಳೀಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಈ ವೇಳೆ ವರುಣ್ ಸುರೇಶ್ ಡೇವಿಡ್ ಬ್ರಿಮ್ಮರ್ನ ಕೊಲೆಯನ್ನ ತಾನೇ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾನೆ. ಅಲ್ಲದೆ ಕೊಲೆ ಮಾಡುವುದು ಒಂದು ರೀತಿಯಲ್ಲಿ ಖುಷಿ ನೀಡುತ್ತದೆ ಎಂದು ಆಘಾತಕಾರಿ ಹೇಳಿಕೆಯನ್ನ ನೀಡಿದ್ದಾನೆ. ಹೌದು, ಕೊಲೆ ಮಾಡುವುದನ್ನ ಫನ್ ಎಂದಿರುವ ವರುಣ್ ಸುರೇಶ್ ಈ ಕೊಲೆ ಮಾಡಿದ್ದಕ್ಕೆ ಯಾವುದೇ ಪಶ್ಚಾತ್ತಾಪವಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾನೆ. ಆತನ ಹೇಳಿಕೆಗಳಿಂದ ನ್ಯಾಯಾಲಯ ಮತ್ತು ಪೊಲೀಸರು ಆತನ ಮಾನಸಿಕ ಸ್ಥಿತಿಯ ಬಗ್ಗೆ ಅನುಮಾನಗಳನ್ನು ವ್ಯಕ್ತಪಡಿಸಿದ್ದಾರೆ. ವರುಣ್ ಸುರೇಶ್ ಕೊಲೆಯ ಉದ್ದೇಶ ಏನೇ ಇರಲಿ, ಆತ ಹಾಡು ಹಗಲೇ ಓರ್ವ ವ್ಯಕ್ತಿಯನ್ನ ಅತ್ಯಂತ ಭೀಕರವಾಗಿ ಕೊಲೆ ಮಾಡಿದ್ದು, ಪೊಲೀಸರು ಆತನನ್ನ ಬಂಧಿಸಿ ತನಿಖೆಯನ್ನ ಮುಂದುವರಿಸಿದ್ದಾರೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.